ಸ್ಟೇ ನಂಬರ್ ಐತಿ, ದಯವಿಟ್ಟು ಪರಿಶೀಲನೆ ಮಾಡ್ರಿ. ಸ್ಟೇ ನಂಬರ್ ಐತಿ, ಸ್ಟೇ ಕಾಪಿ ನಂಬರ್ ಐತಿ, ಸ್ಟೇ ನಂಬರ್ ಐತಿ ಸರ್. ಮುನ್ಸಿಪಲ್ ಕಮಿಷನರ್ ಸರ್ ಮಾತಾಡೋದು ನಿಮ್ ಕೂಡ ಏನಾಗ ಸರ್. ಆದೇಶ ಬಂದೈತ್ರಿ, ಇನ್ನ ಯಾವಾಗ ಬರ್ಬೇಕ್ರಿ?
ಉಚ್ಚ ನ್ಯಾಯಾಲಯದ ಆದೇಶವನ್ನು ದಿಕ್ಕರಿಸಿದ ತಾಳಿಕೋಟೆಯ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಿರುವ 23 ಚರ್ಮಕಾರ ಕುಟೀರವನ್ನು ಧ್ವಂಸ ಮಾಡಿದ ಪುರಸಭೆ ಮುಖ್ಯಾಧಿಕಾರಿ ಮೋಹನ್ ಜಾಧವನ ದೌರ್ಜನ್ಯಕ್ಕೆ ಚಮ್ಮಾರ ಕೋಮಿಗೆ ಸೇರಿದ 23 ದಲಿತ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಸಂಪೂರ್ಣ ಡೀಟೇಲ್ಸ್ ತಪ್ಪದೇ ವೀಕ್ಷಿಸಿರಿ ನಮ್ಮ ದೂತ ಸುದ್ದಿವಾಹಿನಿಯಲ್ಲಿ ಅತಿ ಶೀಘ್ರದಲ್ಲಿ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ ನಮ್ಮ ದೂತ ನ್ಯೂಸ್, ನಿರಂತರವಾಗಿ ದೂತ 24x7 news.